ಕೆಲವರು ಸರ್ಜರಿ ಅವಾಯ್ಡ್ ಮಾಡಲಿಕ್ಕೆ ಅಥವಾ ಕೆಲವರು ಅಲೋಪತಿ ಬೇಡ ಅನ್ನೋ ರೀತಿ ಇದಕ್ಕೆ, ಅಂದರೆ ಟ್ರೆಡಿಷನಲ್ಲು ಅಥವಾ ಈ ಆಯುರ್ವೇದಿಕ್ಕು ಅಥವಾ ಕೆಲವು ಮಸಾಜು, ಫಿಸಿಯೋಥೆರಪಿ ಆ ರೀತಿ ಎಲ್ಲ ಬೇರೆ ಬೇರೆ ಕಡೆ ಹೋಗ್ತಾರೆ. ಅದರಿಂದ ಕ್ಯೂ ಅಂದರೆ ಅದ್ರ ಬಗ್ಗೆ ತಾವೇನು
ನೋಡಿ, ಆ್ಯಸ್ I said, operation ಅಂದರೆ fear is the main factor. Operation ಹೆಂಗಾದರೂ ಮಾಡಿ ನಾವು ತಡೆಗಟ್ಟಬೇಕು ಅಂತ ಸಾಕಷ್ಟು ಜನ ಎಲ್ಲ ಸರ್ಕಸ್ ಮಾಡ್ತಾರೆ. ಆಯುರ್ವೇದ ಹೋಗೋದು, ಸಿದ್ಧ, ಹೋಮಿಯೋಪತಿ, ಯುನಾನಿ ಹೋಗೋದು, ಅಥವಾ ಆಕ್ವಿಪಂಚರ್ ಹೋಗೋದು. ಕೆಲವರೇನೋ ಮ್ಯಾಜಿಕ್ ಇಂಜೆಕ್ಷನ್ಸು ಎಲ್ಲ ಕೊಡ್ತಿದ್ದಾರೆ, ಕೆಲವು ಮ್ಯಾಗ್ನೆಟಿಕ್ ಥೆರಪಿ ಅಂತ ಕೊಡ್ತಾರೆ. ನಾವು ಏನು ಹೇಳೋದು ಅಂದರೆ, ನೀವೆಲ್ಲ ಮುಗಿಸ್ಕೊಂಬನ್ನಿ ಅಂತಲೇ ಆಪ್ರೇಷನ್ಗೆ.
ಬರಲೇಬೇಕು.
ಹಾಂ, ನೀವು ಬಂದೇ ಬರ್ತೀರಾ, ಎಲ್ಲಿ ಇರಲ್ಲ, ಎಲ್ಲಿ ಹೋಗಲ್ಲ, ನೀವು ಮುಗಿಸ್ಕೊ ಬನ್ನಿ. ಮುಗಿಸ್ಕೊ ಬಂದು ನಮ್ಮ ಹತ್ರ ಡಿಸ್ಕೌಂಟ್ ಕೇಳಿಬಿಡಿ. ಅಲ್ಲೆಲ್ಲ ಹೋಗ್ಬಿಟ್ಟು ದುಡ್ಡು ಖರ್ಚು ಮಾಡ್ಕೊಂಡು ವೇಸ್ಟ್ ಮಾಡಿಕೊಂಡು ಲಕ್ಷ 1.5 ಲಕ್ಷ ಮ್ಯಾಗ್ನೆಟಿಕ್ ಥೆರಪಿ ಅಂತ ಮಾಡ್ಕೊತೀರಾ. ನಾನು ಹೇಳೋದಿಷ್ಟೇ, ನೀವು ಎಲ್ಲಿ ಹೋಗ್ತೀರೋ ಅವರು ನಿಮಗೆ ನೀವು ದುಡ್ಡು ಪೇ ಮಾಡ್ತೀರಲ್ವ ನಿಮ್ಮ ಟ್ರೀಟ್ಮೆಂಟ್ಗೆ, 100% ಗ್ಯಾರಂಟಿ ಕೊಡ್ತಾರಂತ ಗ್ಯಾರಂಟಿ ಕೊಟ್ಟರೆ ನೀವು ಮಾಡಿಸ್ಕೊಳ್ಳಿ ಟ್ರೀಟ್ಮೆಂಟು ಅಂತ ಹೇಳೋದು. ಸಿಂಪಲ್. ಮ್ಯಾಗ್ನೆಟಿಕ್ ಥೆರಪಿ ಅಂತ ಹೇಳ್ತೀರಲ್ಲ, ಆಯಿತು, 100% guarantee, 6 weeks at the end of treatment ನಿಮ್ಮ ಆರ್ಥರೈಟಿಸ್ ಕಂಪ್ಲೀಟ್ ನಾರ್ಮಲ್ ಮಾಡಿದ್ದಾರೆ ಅಂತ ಪ್ರೂವ್ ಮಾಡಿದ್ರೆ ಅವರು, ಆವಾಗ ನೀವು ದುಡ್ಡು ಕೊಡಿ, ಇಲ್ಲದಿದ್ರೆ ಅವ್ರು ದುಡ್ಡು ವಾಪಸ್ ಕೊಡಬೇಕು ಅಷ್ಟೇ. ಈ ಥರ ಇದೆ ಫಿಯರ್ ಆಫ್ ಆಪ್ರೇಷನ್ನ ತುಂಬ ಜನ ಕ್ಯಾಪಿಟಲೈಸ್ ಮಾಡ್ತಾರೆ. ಆ ಪಾಪ ಜನಗಳು ಏನಂದರೆ, ಆಪ್ರೇಷನ್ ಅಂದರೆ ಹೆದರಿಕೆ. ಆ ಹೆದರಿಕೆನ ಯೂಸ್ ಮಾಡಿಕೊಂಡು ನಾವು ಇದು ಮಾಡ್ತೀವಿ ಅದು ಮಾಡ್ತೀವಿ ಅಂತ ಸಾಕಷ್ಟು ದುಡ್ಡು ಮೋಸ ಮಾಡ್ತಾರೆ. ಸಾಕಷ್ಟು ಜನ ಲಕ್ಷಾಂಗಟ್ಟಲೆ ವೇಸ್ಟ್ ಮಾಡಿಕೊಂಡು ಬಂದಿದ್ದಾರೆ. ಸೊ ಇದು ಏಜಿಂಗ್ ಪ್ರೊಸೆಸ್ಸು, ಯಾರೂ ಅದನ್ನು ಸ್ಟಾಪ್ ಮಾಡೋಕ್ಕಾಗಲ್ಲ. ಎಂಥ ಒಂದು ಮನುಷ್ಯ ನಾನು ದೇವರು ಅಂತ ಹೇಳ್ಕೊಂಡ್ರು ಅಂತ ಸಾಯಿಬಾಬಾ ಅಂತವ್ರಿಗೆ ಮಂಡಿ ನೋವು ಇತ್ತು. ಸೊ ಎಲ್ಲರಿಗೂ ಬಂದೇ ಬರುತ್ತೆ, ಯಾರು ಅವಾಯ್ಡ್ ಮಾಡೋಕ್ಕಾಗಲ್ಲ. ನೀವು ಬದುಕಿದ್ರೆ ಮಂಡಿ ನೋವು ಬಂದೇ ಬರುತ್ತೆ ಅಷ್ಟೇ. ಇದು ಏಜಿಂಗ್ ಪ್ರೊಸೆಸ್ಸು. ನೀವು ಓನ್ಲಿ ವೇ ಟು ಅವಾಯ್ಡ್ ಮಂಡಿ ನೋವು ಅಂದರೆ ನಿಮ್ಮ ಏಜ್ ಇನ್ಕ್ರೀಸ್ ಆಗದಿರ ಹಂಗೆ ಹೋಲ್ಡ್ ಮಾಡ್ಕೊಳ್ಳಿ. 40ಯಲ್ಲೇ ಇರಿ, ಮಂಡಿ ನೋವು ಆಗಿ ಬರೋಲ್ಲ ಹಂಗೆ.
ಟಿಪ್ಸ್ ಹೇಗೆ ಸರ್ ಹಂಗಾದ್ರೆ?
ಈ ಆಹಾರ ಕ್ರಮ ಅದ್ರ ಬಗ್ಗೆ ಅನುಕೂಲ ಆಗುತ್ತಾ?
ಹಾಂ
ನೀವೇ ಟಿಪ್ಸ್ ಹೇಳಿ ಹಂಗಾದ್ರೆ.
ಆಹಾರ ಕ್ರಮಗಳ ಬದಲಾವಣೆಯಿಂದ.
ಬಟ್ ಕೆಲವೊಂದು ಇದೆಲ್ಲ ಇದೆಯಲ್ಲ ಸರ್, ಈಗ ಈ ಹರ್ಬ್ಸ್ದು ಎಲ್ಲ ಅದು ಹೆಸರು ಹೇಳಲ್ಲ, ಬಟ್ ತುಂಬ ಪ್ರಮೋಟ್ ಮಾಡ್ತಾರೆ, ಸೆಲೆಬ್ರಿಟೀಸು ಪ್ರಮೋಟ್ ಮಾಡ್ತಾರೆ.
ಹಾಂ ಹಾಂ ಯಾ, ಸಾಕಷ್ಟು ಪ್ರಮೋಟ್ ಮಾಡ್ತಾರೆ. ಮಿಡ್ ನೈಟಲ್ಲಿ ಫುಲ್ಲು ಟಿವಿಯಲ್ಲೆಲ್ಲ ಅದೇ ಆ್ಯಡ್ಸ್ ಓಡ್ತಿರುತ್ತೆ.
ಹೌದು, ಅರ್ಧ ಅರ್ಧ ಗಂಟೆ ಪ್ರೋಗ್ರಾಮ್ ಬರುತ್ತೆ.
ಹಾಂ, ಅರ್ಧ ಅರ್ಧ ಗಂಟೆ ಪ್ರೋಗ್ರಾಮು, ಅದರಲ್ಲಿ ಆರ್ಥರೈಟಿಸ್ ಇರೋರು ಅದು ಟ್ಯಾಬ್ಲೆಟ್ ತೊಗೊಂಡ ತಕ್ಷಣ ಫುಲ್ ಎಕ್ಸಸೈಸ್ ಮಾಡೋದು ತೋರಿಸ್ತಾರೆ, ನನ್ನ ಮಂಡಿ ನೋವು ಹೊಟ್ಟೋಯ್ತು ಅಂತ ಹೇಳ್ತಾರೆ. ಆ ಅಡ್ವರ್ಟೈಸ್ಮೆಂಟ್ ಮಾಡೋವ್ರೆ ಒಬ್ಬರು ವೀಲ್ ಚೇರಲ್ಲಿ ಏರ್ಪೋರ್ಟಲ್ಲಿ ಆಚೆ ಬರ್ತಿದ್ರು. ಅಡ್ವರ್ಟೈಸ್ಮೆಂಟ್ ಕಂಡಕ್ಟ್ ಮಾಡೋರೆ ಅವ್ರಿಗೆ ಮಂಡಿ ನೋವು. ಸಂಧಿಸುವುದ ಆದಂತ ಯಾವುದೋ ಒಂದು ಪ್ರಾಡಕ್ಟ್ ಇತ್ತು. ಆ ಅಪ್ಪನಿಗೆ ಅವರೇ ವೀಲ್ ಚೇರಲ್ಲಿ ಯಾಕಪ್ಪ ಬರ್ತಿದ್ದೀರಿ ಅಂತ ನಾನು ಕೇಳಿದೆ ಏರ್ಪೋರ್ಟಲ್ಲಿ. ನೀನು ಎಷ್ಟೊಂದು ಪ್ರಮೋಟ್ ಮಾಡ್ತೀಯ, ನಿಮ್ಮ ಮಂಡಿ ನಿಮ್ಮ ಟ್ಯಾಬ್ಲೆಟ್ ತೊಗೊಂಡ್ರೆ ಮಂಡಿನೂ ಹೊಟ್ಟೋಗುತ್ತೆ, ಇವತ್ತಿನ ದಿನ ವೀಲ್ ಚೇರಲ್ಲಿ ಅಂತ. ಜಾವೀದ್ ಅಖ್ತರ್, ನಾನು ಓಪನ್ ಆಗಿ ಹೇಳ್ತೀನಿ, ತುಂಬ ಪ್ರಮೋಟ್ ಮಾಡ್ತಾರೆ ಆ ಪ್ರಾಡಕ್ಟ್ನ. ಅವರೇ ವೀಲ್ ಚೇರಲ್ಲಿ ಓಡಾಡ್ತಿದ್ದಾರೆ ಇವತ್ತಿನ ದಿನ. When he comes out the aircraft is coming in the wheelchair because is having knee pain. So any product, they cannot reverse your age. How can they reverse your age?
So that is a thing to be thought. ಯಾವತ್ತಿನ ದಿನ ಈಕೆ ಇಷ್ಟೊಂದು ಮೆಡಿಸಿನ್ಸ್ ಇದೆ, ಇತ್ತೀಚೆಗೆ ಏನು ಮಾಡ್ತಾರೆ, ನಮ್ಮ ಫಾರ್ಮಸಿಯಲ್ಲಿ ಸಿಗುವಂಥ ಪೇಯ್ನ್ ಕಿಲ್ಲರ್ಸು ಅಥವಾ ಸ್ಟೀರಾಯ್ಡ್ಸ್ನ ಮಿಕ್ಸ್ ಮಾಡಿ ಕೊಡೋವಂಥವ್ರು ಇದ್ದಾರೆ. ಮಿಕ್ಸ್ ಮಾಡಿ ಕೊಟ್ಟಾಗ, ತಗೊಂಡಾಗ ಅವ್ರಿಗೆ ಇನಿಷಿಯಲಿ ತುಂಬ ಚೆನ್ನಾಗಿ ಅನಿಸುತ್ತೆ, ನನ್ನ ಮಂಡಿನೋವು ಹೊಟ್ಟೋಯ್ತು ಅಂತ. ಒಂದು ವರ್ಷ ನಂತರ, 2 ವರ್ಷ ನಂತರ ಹೇಗಿದ್ದಾರೆ ಅಂತ ಕೇಳಿ ಅಷ್ಟೇ ಪೇಷಂಟ್ನ. Simple, 1 year later, 2 years later, after stopping the treatment, how is the patient? That's all. ಆ ಟ್ಯಾಬ್ಲೆಟ್ ತೊಗೊಳೋವಾಗ ಬೇರೆ, ಅದಾದ ನಂತರ ಹೇಗಿದ್ದಾರೆ patient, is he comfortable for the life time? Nobody can reverse your age, sir. Correct ಅಲ್ವಾ?